ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Sangrama ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ.
ಸುಸ್ವಾಗತ. ಹಾ, ಇವತ್ತು ಮತ್ತೆ ನಾವು ಸೇಮ್ ಅದೇ ಹಳೆ ಸೀರೀಸ್ ಸ್ಟಾರ್ಟ್ ಮಾಡೋಣ ಅನ್ಕೊಂಡು ಏನೇನು B D A development ನಡೀತಾ ಇದೆ ಶಿವರಾಮ್ ಕಾರಂತ್ ಲೇಔಟ್ ಅಲ್ಲಿ ಅಂತ ನಿಮಗೆ ತೋರ್ಸೋಣ ಅಂತ ಬಂದು ಇವತ್ತು ಸದ್ಯಕ್ಕೆ Byalakere ಲೇಔಟ್.
Byalakere ಹತ್ರ ಇದೀವಿ. ಸೊ ಬನ್ನಿ, Byalakere ಯಲ್ಲಿ ಏನೇನು ಅಪ್ಡೇಟ್ಸ್ ಇದೆ ಎಲ್ಲ ನೋಡೋಣ. ನಮ್ ಬ್ಯಾಕ್ ಸೈಡ್ ನೋಡ್ಬೋದು ನೀವು. ನೀವು ಈ ರೂಟಲ್ಲಿ ಬಂದ್ರೆ ನೀವು ಡೈರೆಕ್ಟ್ ವೀರ್ ಸಾಗರ ಇಂದ ಬರ್ತೀರಾ, ಆ, ಮತ್ತೆ ಅಟ್ಟೂರ್ ಲೇಔಟ್ ಇಂದಾನು ಬರ್ಬೋದು ನೀವು. ಆ, ಬನ್ನಿ ನೋಡೋಣ Byalakere ಯಲ್ಲಿ ಏನೇನು ಅಪ್ಡೇಟ್ಸ್ ಇದೆ ಅನ್ನೋದನ್ನ ತಿಳಿಸ್ಕೊಡ್ತೀವಿ.
ಸೊ ನೋಡಿ, ಲೇಔಟ್ ಫಿಫ್ಟಿ ಫೀಟ್ ರೋಡಿಂದ ಸ್ಟಾರ್ಟ್ ಆಗ್ತಾ ಇದೆ. ಅಂಡ್ ಎಲ್ಲ ರೀತಿ ಎಲೆಕ್ಟ್ರಿಕ್ ಪೋಲ್ಸ್ ಎಲ್ಲ ಆಲ್ರೆಡಿ ನೆಟ್ಟಿದ್ದಾರೆ. ಲೆಫ್ಟ್ ಸೈಡ್ ಅಲ್ಲಿ ಒಂದು ಬ್ಯಾಂಕ್ವೆಟ್ ಹಾಲ್ ಇದೆ.
Peacock Grove Peacock Grove wedding hall. So ಈ ಅಮ್ಯುನಿಟೀಸು ಇಲ್ಲಿದೆ. ಸೊ ನೀವು ಹಿಂದೆ ನೋಡಿದ್ರೆ B D A park ಇದೆ. ಸೊ ಆ ಅಮ್ಯುನಿಟೀಸ್ನು ಇಲ್ಲಿ ಡೆವಲಪ್ ಮಾಡ್ತಾ ಇದ್ದಾರೆ. ಮತ್ತೆ ನಾವು ಇಷ್ಟು ದಿನ ನೋಡಿರೋ ಲೇಔಟ್ ಅಲ್ಲಿ ಇದು ತುಂಬಾ ದೊಡ್ಡ ಲೇಔಟ್. ಏನ್ ಮಚ್ಚ,
ಹೌದು, ಡೆವಲಪ್ಮೆಂಟ್ ವೈಸು ಇಲ್ಲಿ ಇನ್ನ ಆಗ್ತಾ ಇದೆ. ಇನ್ನ ಫುಟ್ಪಾತ್ ಎಲ್ಲ ರೆಡಿ ಆಗಿಲ್ಲ, ಜಸ್ಟ್ ಡ್ರೈನೇಜ್ ಇದಷ್ಟೇ ಕಲ್ಗಳು ಹಾಕಿದ್ದಾರೆ.
ಇಲ್ಲಿ ನೋಡ್ಬೋದು ಫ್ರೆಂಡ್ಸ್, ವಾಟರ್ ಸಪ್ಲೈ ಕನೆಕ್ಟಿವಿಟಿ ಎಲ್ಲ ಇದೆ. ಸೊ ನಾವು ಇಷ್ಟು ದಿನ ನೋಡಿರೋ ಲೇಔಟ್ ಅಲ್ಲಿ ಈ ತರ ಸಪ್ಲೈ ಇನ್ನ ಯಾವ ಲೇಔಟ್ ಅಲ್ಲೂ ಆಗಿಲ್ಲ.
ಇಲ್ಲ.
ಈ ಲೇಔಟ್ ಅಲ್ಲೆಲ್ಲ ಮಾಡಿದ್ದಾರೆ. ಸೊ ನೋಡ್ಬೋದು ಈ ಲೇಔಟ್ ಅಲ್ಲಿರೋ ಅಪ್ಡೇಟ್ಸ್. ಮತ್ತೆ ಫುಟ್ಪಾತ್ ಇನ್ನ ಆನ್ ಗೋಯಿಂಗ್ ಅಲ್ಲಿ ಇದೆ. ಮತ್ತೆ ಇದು ಸೈಟ್ ಡೈಮೆನ್ಷನ್ ಏನಿರ್ಬೋದು ಮಚ್ಚ ಇದು?
ಸೊ ನೀವು ನೋಡ್ಬೋದು ಫಿಫ್ಟಿ ಫೀಟ್ ಕ್ರಾಸ್ Road ಪಕ್ಕದಲ್ಲೇ ಇರೋ Plots ಆಲ್ಮೋಸ್ಟ್ ತರ್ಟಿ ಮತ್ತೆ ತರ್ಟಿ ಸಿಕ್ಸ್ಟಿ ಇಲ್ಲಿದೆ. And twenty feet cross road ಹತ್ರ ಬರೋದು ತರ್ಟಿ ಫಾರ್ಟಿ ತರ ಕಾಣಿಸ್ತಾ ಇದೆ.
ಓಕೆ, ಸೊ ತರ್ಟಿ ಫಾರ್ಟಿ ಮತ್ತೆ ತರ್ಟಿ ಸಿಕ್ಸ್ಟಿ ಇಲ್ಲಿರೋ ಡೈಮೆನ್ಷನ್ಸ್. ಮಚ್ಚ ಇಲ್ಲೆಲ್ಲ ನೋಡು, ಲ್ಯಾಂಡ್ ಫ್ಲಾಟ್ ಇಲ್ಲ, ಒಂಥರ ಸ್ಲ್ಯಾಂಟ್ ಇದೆ, ಒಂದೊಂದ್ ಕಡೆ ಎಲ್ಲ ಮಣ್ಣಿದೆ. ಏನ್ ಹಿಂಗೆ ಇರುತ್ತಾ ಇಲ್ಲ ಏನಾದ್ರು ಮಾಡ್ತಾರ?
ಎಲ್ಲ ಇನ್ನ ಲೆವೆಲಿಂಗ್ ಎಲ್ಲ ಆಗ್ಬೇಕು, ಮಾಡ್ತಾ ಇದ್ದಾರೆ.
ಓಕೆ
ಒಂದೆರಡು ಸತಿ ಮಾಡಿದ್ದಾರೆ ಅನ್ಸುತ್ತೆ ಲೆವೆಲಿಂಗ್, ಇನ್ನ ಮಾಡ್ಬೇಕು, ಕಂಪ್ಲೀಟ್ ಆಗಿ ಆಗಿಲ್ಲ.
ಓಕೆ
ಸೊ ಇಲ್ಲಿ ನೋಡ್ಬೋದು ನೀನು, ಅಲ್ಲಿ ಕಂಪೇರ್ ಮಾಡಿದ್ರೆ ಇಲ್ಲೆಲ್ಲ ಚೂರು ಇದೆಲ್ಲ ಹೊಡ್ಸಿದ್ದಾರೆ ರೋಲರ್ ಎಲ್ಲ.
ಹಾ ಹಾ ಓಕೆ.
ಆ ಕಡೆ ಸೈಡ್ ಬಂದ್ಬಿಟ್ಟು ಫಿಫ್ಟಿ ಫೀಟ್ Road. ನೀವು ಈ ಕಡೆ ಸೈಡ್ ನೋಡ್ಬೋದು, ಇದು layout inside
Cross road twenty feet ಇದೆ.
ಟ್ವೆಂಟಿ ಫೀಟ್ ಅಲ್ಲಿ ಇದೆ. ಮತ್ತೆ ಟಾರುನು ಒಳ್ಳೆ ಕ್ವಾಲಿಟಿ ಇದೆ, ಆಲ್ಮೋಸ್ಟ್ ಎಲ್ಲ ಪ್ರಾಪರ್ ಟಾರಿಂಗ್ ಮಾಡಿದಾರೆ ಮಚ್ಚ. ಇದ್ರ ಮೇಲೆ ಮತ್ತೆ ಇನ್ನೊಂದ್ಸತಿ ರೋಲ್ ಮಾಡ್ತಾರಾ ಇಲ್ಲ ಇದೇ ಲಾಸ್ಟಾ? ಡಿಪೆಂಡ್ಸಾ
ಡಿಪೆಂಡ್.
ಮಚ್ಚ? ಇಲ್ಲಿ ಡೆಡ್ ಎಂಡ್ Plots ಇದಾವಲ್ಲ,
ಹೌದು, ಡೆಡ್ ಎಂಡ್ Plots ಇದಾವೆ. ಇದು ಸೇಮ್ ತರ್ಟಿ ಫಾರ್ಟಿ ಡೈಮೆನ್ಷನ್ ಇದಾವೆ.
ಸೊ ಈ
ನನ್ ನೋಡಿ ನೋಡಿ ಎಲ್ಲ Plots ಕ್ರಾಸ್ ರೋಡಿಗೆ ಕನೆಕ್ಟ್ ಆಗಿರೋದೆಲ್ಲ ತರ್ಟಿ ಫಾರ್ಟಿ ಇದಾವೆ.
ಹಾ
ಮೇನ್ Road ಹತ್ರ ಬರೋದು
ತರ್ಟಿ ಸಿಕ್ಸ್ಟಿ.
ತರ್ಟಿ ಸಿಕ್ಸ್ಟಿ ಡೈಮೆನ್ಷನ್ ಅಲ್ಲಿ ಬರುತ್ತೆ.
ಓಕೆ, ಈ ಡೆಡ್ ಎಂಡ್ Plots ಒಂಥರ ಅಡ್ವಾಂಟೇಜ್ ಅಲ್ಲ ಮಚ್ಚ ಪಾರ್ಕಿಂಗಿಗೆಲ್ಲ.
ಪಾರ್ಕಿಂಗ್ ಎಲ್ಲ ಅಡ್ವಾಂಟೇಜ್. ಹೌದು. ಸೊ ಅಲ್ಲೂ ಏನೋ ನಡೀತಾ ಇದೆ, ಪಕ್ಕದಲ್ಲಿ ಏನೋ ಪ್ರೈವೇಟ್ ಲೇಔಟ್ ತರ ಕಾಣಿಸ್ತಾ ಇದೆ.
ಏನೋ ನಡೀತಾ ಇದೆ.
ಫುಟ್ಪಾತ್ ಮಾಡೋಕ್ಕೆ ಕಲ್ಗಳನ್ನ ರೆಡಿ ಮಾಡಿ ಇಟ್ಟಿದ್ದಾರೆ. ಮೋಸ್ಟ್ಲಿ ಸ್ಟಾರ್ಟ್ ಮಾಡ್ತಾ ಇದಾರೆ ಅವಾಗ. ಜಸ್ಟ್ ಹಾಕಿದ್ದಾರೆ.
ಓಕೆ ಓಕೆ, ಕಲ್ಗಳೆಲ್ಲ ನೆಟ್ಟಿದ್ದಾರೆ, ಮತ್ತೆ ಎಲ್ಲಾ ಕಲ್ಗೂ ಬಣ್ಣ ಬಳ್ದವ್ರೆ. ಮತ್ತೆ ಇದು ನಂಬರಿಂಗ್ ಯಾವಾಗ ಮಾಡೋದು? ಎಲ್ಲ ಒಂದೊಂದ್ ಸೈಟಿಗೂ ನಂಬರಿಂಗ್ ಮಾಡ್ಲೇಬೇಕಲ್ಲ,
ನಂಬರಿಂಗ್ ಮಾಡ್ಲೇಬೇಕು.
ಅದು ಇನ್ನ ಲೇಟ್ ಆಗುತ್ತೆ ಅನ್ಸುತ್ತೆ.
ಡ್ರೈನೇಜ್ ಲೈನ್ಸ್ ರೆಡಿ ಇದೆ, ಸಿವೇಜ್ ಲೈನ್ಸು, ಮ್ಯಾನ್ಹೋಲ್ಗೆ ಕನೆಕ್ಟ್ ಆಗೋ ಲೈನ್ಸು ಎಲ್ಲ ರೆಡಿ ಇದಾವೆ.
ಫ್ರೆಂಡ್ಸ್, ಹಿಂಗ್ ಬಂದ್ರೆ ನೀವು ವೀರ್ ಸಾಗರ ಇಂದ ಇಲ್ಲ ಅಟ್ಟೂರ್ ಲೇಔಟ್ ಇಂದ ಬರ್ಬೋದು. ಹಿಂಗೆ ಮುಂದೆ ಹೋದ್ರೆ ನಿಮಗೆ Byalakere ಸಿಗುತ್ತೆ. ಅದಾದ್ಮೇಲೆ ನೀವು ಚಿಕ್ಕಬಾಣಾವರ ರೀಚ್ ಆಗ್ಬೋದು. ಆ ಚಿಕ್ಕಬಾಣಾವರ ಇಂದ ನೀವು ಡೈರೆಕ್ಟ್ ಎನ್ ಎಚ್ ಕನೆಕ್ಟ್ ಆಗುತ್ತೆ Nelamangala.
ಓ okay okay.
So best connectivity. ಯಾರಾದ್ರೂ ತುಮಕೂರು, ಹಾಸನ್ ಈ ಜಿಲ್ಲೆಯವರಾಗಿದ್ರೆ ಅವರಿಗೆ ಎನ್ ಎಚ್ ತುಂಬಾ ಸುಲಭವಾಗಿ ಆಕ್ಸೆಸ್ ಇರುತ್ತೆ.
ಕ್ರಾಸ್ Road ಬರೀ ಲೆಫ್ಟ್ ಸೈಡ್ ಅಲ್ಲಿ Plots ಅಲ್ಲ, ರೈಟ್ ಸೈಡು Plots ಇದಾವೆ. ಫಸ್ಟ್ ಅಲ್ಲಿ ಒಂದು ನಿಮ್ಗೊಂದು ಪಬ್ಲಿಕ್ ಕಮ್ಯುನಿಟಿ ತೋರಿಸಿದೆ, ಅದೇ ಸೈಡಲ್ಲೂ ಪ್ಲಾಟ್ಸ್ಗಳಿದಾವೆ. ಅಂಡ್ ನೀವು ನೋಡ್ಬೋದು, ಮುಂದೆನೂ ಒಂದು ಪಬ್ಲಿಕ್ ಕಮ್ಯುನಿಟಿ ಮಾಡೋಕ್ಕೆ ಗೇಟ್ ಎಲ್ಲ ಹಾಕಿಟ್ಟಿದ್ದಾರೆ.
ಸೊ ಫ್ರೆಂಡ್ಸ್, ಇದಾಗಿತ್ತು Byalakere ನಿಯರ್ ಇರೋ B D A layout ಬಗ್ಗೆ. ಸೊ ಇನ್ನ ಇದೇ ತರ ಮಾಹಿತಿಗಳು ಬರ್ತಾ ಇರ್ತವೆ. ಆ ನಮ್ ಚಾನೆಲ್ನ ನೋಡ್ತಾ ಇರಿ, information ಸಿಗ್ತಾ ಇರುತ್ತೆ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂಡ್ thanks for watching.